CM ಅವರ ಮೊನ್ನೆ ಕರೆದ್ರಲ್ಲ, ಲಾಸ್ಟು 3-4 ಮಂತ್ಸ್ ಏನೋ ಒಂದ್ಸಾರಿ ಹಿಂದೆ ಕರೆದ್ರು, ಒಂದ್ಸಾರಿ ಊಟಕ್ಕೆ ಕರೆದ್ರು, ಇವತ್ತು ಕರೆದಿದ್ದು.
ಅಲ್ಲ, ಮಹತ್ವ ಪಡ್ಕೊಂತ ಇದಾವಲ್ಲ ಸರ್ ಡಿನ್ನರ್ ಮೀಟಿಂಗ್.
ಏನಿಲ್ಲ ರೀ, ಏನು MP election ಬಗ್ಗೆ ಅಂತಿಮ ನಿನ್ನೆ ನೀವೇ ಕೇಳಿದ್ರಲ್ಲ ಎಲ್ಲಿ ನಿಮ್ಮ ತಯಾರಿ ಏನಂತ, ಅದನ್ನೇ ಫೈನಲ್ ಆಗಿ ಹೆಸರು ಕೊಡ್ಬೇಕಂತ ನಿನ್ನೆ ಉಸ್ತುವಾರಿ ಏನಾದ್ರ ಪ್ಲಸ್ ತಮ್ಮ ಜಿಲ್ಲೆದು ಎರಡು, ತಮ್ಮ ಜಿಲ್ಲೆದು ಕೊಡಬೇಕು, ಅವ್ರು ಎಲ್ಲಿ ಉಸ್ತುವಾರಿ ಇದಾರೆ, ಪ್ಲಸ್ ಅಬ್ಸರ್ವರ್ ಆಗಿ ಎಲ್ಲಿ ಹೋಗಿದಾರ ಎರಡು ನಿನ್ನೆ ಕೊಡು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ನಿನ್ನೆ ಕೊಟ್ಟಿದ್ದಾರೆ.
ಅಂದ್ರೆ ಅಬ್ಸರ್ವರ್ಸ್ ಬೇರೆ ಕೊಡ್ತಾರೆ, ನೀವು ಬೇರೆ ಕೊಡ್ತಾರೆ.
ಇಲ್ಲ ಇಲ್ಲ, ನಮಗೂ ಎರಡು ಜವಾಬ್ದಾರಿ, ನಮ್ಮ ಜಿಲ್ಲೆದ್ದು ಕೊಡ್ಬೇಕು. ನಾನು ಉಸ್ತುವಾರಿ ಸಚಿವರು ಇದ್ದಲ್ಲಿ ವೀಕ್ಷಕರಾಗಿ ಹೋದದ್ದು ಕೊಡ್ಬೇಕು.
ವೀಕ್ಷಕರಾಗಿದ್ದು
ಅಂದ್ರೆ ಎರಡು ಡ್ಯೂಟಿ ಒಬ್ಬರಿಗೆ, ತಮ್ಮ ಜಿಲ್ಲೆ ಕೊಡ್ಬೇಕು, ನಾವು ನಮ್ದು ಎಲ್ಲಿ ನೇಮಿಸಿದಾರ ಅದು ಕೊಡ್ಬೇಕು. ನಿನ್ನೆ ಹೆಚ್ಚು ಕಮ್ಮಿ ಎಲ್ಲರೂ ಕೊಟ್ಟಿದ್ದಾರೆ. ಸೊ ಮೋಸ್ಟ್ಲಿ ಏನೋ 10th ಒಳಗೆ ಒಂದು ಡೆಲ್ಲಿಯಲ್ಲಿ ಏನೋ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ತಾರೋ ಅಥವಾ ಅವ್ರು ಇಲ್ಲಿ ಬರ್ತಾರೋ ಗೊತ್ತಿಲ್ಲ. ಒಂದು ಚರ್ಚೆ ಮಾಡಿ ಅಟ್ಲೀಸ್ಟ್ ನಿನ್ನೆ ಭಾಳ ಮಂದಿ ಒತ್ತಾಯ ಮಾಡೋರು, ನಮ್ಮಲ್ಲಿ ಸಿಂಗಲ್ ಹೆಸರುದಾವ, ನಮ್ಗೆ ಕ್ಲಿಯರ್ ಮಾಡಿ ಕೊಡಿ, ನಮ್ನ ಯಾಕೆ ನೀವು ಬೇರೆ ಆಪ್ಷನ್ ಇಲ್ಲ, ಒಬ್ಬೊಬ್ಬರು ಇದ್ದಾರೆ.
ಎಷ್ಟಿದೆ ಸರ್ ಆ ಥರ ಕ್ಷೇತ್ರ?
ಆ ಥರ ಒಂದು 15 ಇದ್ದಾರೆ, ಒಂದು 15 ಜನ ಸಿಂಗಲ್ ಇದ್ದಾರೆ, ನಮಗರ ಅಪ್ರೂವ್ ಕೊಡಿ, ಅಷ್ಟು ಬೇಗ ಹೈಕಮಾಂಡ್ ಜೊತೆ ಮಾಡಿ ಓವರಾಲ್ ಆಗಿ ಹೇಳುತ್ತೆ ಅಂತ ಹೇಳಿದಾರೆ.
ನಿಮ್ಮ ಕ್ಷೇತ್ರದಲ್ಲಿ ಸಿಂಗಲ್ ಇಲ್ಲ.
15th ಒಳಗೆ ಫಸ್ಟ್ ಲಿಸ್ಟ್ ಏನಾದ್ರು ಆಗ್ಬೋದು ಸರ್, ಫೆಬ್ರವರಿ 15 ಒಳಗೆ?
ಆಗ್ಬೋದು, 15 ಜನದ ಆಗ್ಬೋದು.
ಬೆಳಗಾವಿ ಎರಡು ಕ್ಷೇತ್ರದಲ್ಲಿ ಸಿಂಗಲ್ ಹೆಸರು ಇದೆಯಾ ಸರ್?
ಸಿಂಗಲ್ ಇಲ್ಲ, ಸಿಂಗಲ್ ಇಲ್ಲ, ಇಲ್ಲ ಯಾವುದು ಸಿಂಗಲ್ ಇಲ್ಲ, ಎಲ್ಲ ಡಬಲ್ ಇದೆ. ಎಲ್ಲ ಕಡೆ 2 3 2 3 ಕೊಟ್ಟೆ ಕೊಟ್ಟಿದ್ದಾರೆ ಎಲ್ಲರೂ.
ಈಗ.